ಆದರೆ ಬೆಳಗ್ಗೆ ಹೊತ್ತಿಗೆ ಸಮಸ್ಯೆ ಎದುರಿಗೆ ಇಟ್ಟವನೇ ರೆಡ್ಡಿ. ನಮ್ಮ ಇಡೀ ಕಾರ್ಯಾಚರಣೆ ಅವನ ಮೇಲೆ ಅವಲಂಬಿತವಾಗಿತ್ತು. ಖನಾಸಾ ಕಿಮ್ ಅದ್ಭುತವಾದ ಒಂದು ಕಾರು ಕೊಟ್ಟಿದ್ದ. ಆದರೆ ಕಿಲ್ಲಿಂಗ್ ಮುಗಿದ ತಕ್ಷಣ ಡ್ರೈವ್ ಮಾಡಬೇಕಿದ್ದವನು ರೆಡ್ಡಿ. ಇದು ದೇಶದಿಂದ ದೇಶಕ್ಕೆ ಗಡಿ ದಾಟಿಕೊಂಡು ಪರಾರಿ ಆಗುವ ವಿಷಯ. ರೆಡ್ಡಿಗೆ ಅದೆಂತಹ ಸಮಸ್ಯೆ ಆಗಿತ್ತೋ ಗೊತ್ತಿಲ್ಲ. ಬ್ಯಾಡ್ ಸ್ಟಮಕ್. ಇದ್ದ ಔಷಧಿಗಳನ್ನೆಲ್ಲ ಕೊಟ್ಟೆವು. ಅವನು ಮಧ್ಯರಾತ್ರಿಯ ತನಕ ಬಾತ್ರೂಮಿನಿಂದ ಹೊರಬರಲೇ ಇಲ್ಲ. ಹಾಗಾದರೆ ರೆಡ್ಡಿಯನ್ನ ಬದಿಗಿಟ್ಟೇ ನಾಳೆಯ ಕಿಲ್ಲಿಂಗ್ ನಡೆಯಬೇಕು ಹಾಗಂತ ಭೀಷಮ್ ನಿರ್ಧರಿಸಿದ್ದ. ಕಿಲ್ಲಿಂಗ್ ಮುಗಿದ ತಕ್ಷಣ ಸ್ಟೀರಿಂಗ್ ವೀಲ್ ಹಿಡಿಯಬೇಕಾದವನು ನಾನು. ಈ ಬಾರಿ ನೇರವಾಗಿ ಕಿಲ್ಲಿಂಗ್ನಲ್ಲಿ ಭಾಗವಹಿಸುವವರು ನಾನು, ಭೀಷಮ್ ಮತ್ತು ನಂಬಿ. ಕೊಂಚ ಹುಷಾರಾದ ಮೇಲೆ ರೆಡ್ಡಿಯನ್ನ ಕರೆದುಕೊಂಡು ಸೌರವ್ ಜರ್ಮನಿಗೆ ಬರಬೇಕು. ಇಷ್ಟಕ್ಕೂ ರೆಡ್ಡಿಗೆ ಆಗಿರೋದೇನು? ಅವತ್ತೇ ಅವತ್ತೇ ನಾನು ಗೊತ್ತು ಮಾಡಿಕೊಂಡಿದ್ದರೆ ಒಳ್ಳೇದಾಗಿತ್ತು. ನಾನು ತಪ್ಪು ಮಾಡಿದ್ದೆ. ಅದೆಂತಹ ತಪ್ಪು! ಮರುದಿನ ರೆಡ್ಡಿಯನ್ನ ಸೌರವ್ನ ಸುಪರ್ದಿಗೆ ಬಿಟ್ಟು ನಾವು ಮೂರು ಜನ ಖನಾಸಾ ಕಿಮ್ ಕಳಿಸಿದ ಕಾರಿನಲ್ಲಿ ಜ್ಯೂರಿಚ್ನಿಂದ ಹೊರಟೆವು. ಕಿಸೆಗಳಲ್ಲಿ ಎಂದಿನಂತೆ ಬೆರೆಟ್ಟ. ಡ್ರೈವ್ ಮಾಡುತ್ತಿದ್ದ ಜರ್ಮನ್ ಯಾವ ವಿವರಗಳನ್ನೂ ಕೇಳುತ್ತಿರಲಿಲ್ಲ. ಆದರೆ ಒಂದು ಸಲ ಮಾತ್ರ ನೀವು ಭಾರತದವರಾ ಅಂತ ಕೇಳಿದ್ದ. ಭೀಷಮ್ಗೆ ತಕ್ಷಣ ಗೊತ್ತಾಗಿತ್ತು, ಅವನಿಗೆ ಇಂಡಿಯನ್ ಸಿಗರೆಟ್ ಬೇಕು. ಕೈಯಲ್ಲಿದ್ದ ಒಂದು ಮತ್ತು ಬ್ಯಾಗ್ನಲ್ಲಿದ್ದ 3 ಪ್ಯಾಕೆಟ್ ಗೋಲ್ಡ್ ಫ್ಲೇಕ್ ಕಿಂಗ್ ಸಿಗರೇಟು ಕೊಡುತ್ತಿದ್ದಂತೆಯೇ ಜರ್ಮನ್ ಉಲ್ಲಸಿತನಾಗಿದ್ದ. ಅವನು ರ್ಯಾಪರ್ಸ್ವಿಲ್ ಎಂಬ ಪುಟ್ಟ ಊರಿನ ಕಟ್ಟಿಗೆಯ ಬ್ರಿಡ್ಜ್ ಬಳಿ ಮೂವರನ್ನ ಇಳಿಸಿ ಜ್ಯೂರಿಚ್ಗೆ ವಾಪಸ್ಸು ಹೋದಾಗ ಇನ್ನು ಕೆಲವು ಗಂಟೆಗಳಲ್ಲಿ ಆ ಪುಟ್ಟ ಊರಿನಲ್ಲಿ ಭಯಂಕರ ಹತ್ಯೆಗಳಾಗುತ್ತವೆ ಎಂಬ ಅತಿ ಚಿಕ್ಕ ಕಲ್ಪನೆಯೂ ಅವನಿಗೆ ಇರಲಿಲ್ಲ. ನಿರೀಕ್ಷೆ ಮಾಡಿದಂತೆಯೇ ಒಂದು ಹೊಚ್ಚ ಹೊಸ ಮರ್ಸಿಡಿಸ್ ಕಟ್ಟಿಗೆಯ ಸೇತುವೆಯ ಎದುರು ನಿಂತಿತ್ತು. ಅದರ ಕೀ ಹಿಂದಿನ ರಾತ್ರಿಯೇ ಖನಾಸಾಕಿಂ ನನಗೆ ತಲುಪಿಸಿದ್ದ. ಜೊತೆಗೆ ಇದ್ದುದು ಭೀಷಮ್ ಮತ್ತು ನಂಬಿ. ನಾವ್ಯಾರೂ ಆವೇಶಕ್ಕೆ ಅವಸರಕ್ಕೆ ಬೀಳುವವರಲ್ಲ. ಖಚಿತವಾಗದ ಹೊರತು ಬೆರೆಟ್ಟ ಕಿಸೆಯಿಂದ ಹೊರ ತೆಗೆಯುವವರೂ ಅಲ್ಲ. ಡ್ರೈವಿಂಗ್ನ ವಿಷಯದಲ್ಲಿ ನಾನು ರೆಡ್ಡಿಯಷ್ಟು ನಿಪುಣನಲ್ಲ. ಆದರೆ ಕಿಲ್ಲಿಂಗ್ ನಡೆದ ನಂತರ ನಿರಾತಂಕವಾಗಿ ಎಲ್ಲೂ ಕೂಡ ನಿಯಮ ತಪ್ಪದೆ ಸ್ವಿಟ್ಜರ್ಲೆಂಡಿನ ಸರಹದ್ದು ದಾಟಬಲ್ಲೆನು ಎಂಬ ನಂಬಿಕೆ ನನಗಿತ್ತು. ಆದರೆ ಆಜಮ್ ಚೀಮಾ ಎಲ್ಲಿಗೆ ಬರ್ತಾನೆ?
ಮೂರು ಜನ ಮೂರು ಕಡೆ ನಿಲ್ಲುವುದೆಂದು ನಿರ್ಧರಿಸಿದೆವು. ಭೀಷಂ ಅಲ್ಲಿದ್ದ ಪುರಾತನ ಸೇಂಟ್ ಜಾನ್ ಚರ್ಚಿನ ಬಳಿ ಪಹರೆಗೆ ನಿಂತ. ನಂಬಿ ಅಲ್ಲೇ ಕಟ್ಟಿಗೆಯ ಸೇತುವೆಯ ಬಳಿ ಸ್ಥಾಪಿತನಾದ. ನಾನು ಮಾತ್ರ ಅದೇಕೋ ಮ್ಯೂಸಿಯಂ ಕಡೆಗೆ ಹೊರಟೆ. ನನ್ನ ಸಿಕ್ಸ್ತ್ ಸೆನ್ಸ್ ಮೋಸ ಮಾಡಲಾರದು ಎಂಬ ಭರವಸೆ. ಹೋದ 10 ನಿಮಿಷಗಳಿಗೆ ಎರಡು ಕಾರು ಬಂದವು. ಇಳಿದವರು ಯಾರು? ಲಿಬಿಯಾದ ಏಜೆಂಟ್ ಯಾರು? ಆಜಮ್ ಚೀಮಾ ಯಾವ ಕಾರಿನಿಂದ ಇಳಿದ? ಗೊತ್ತಾಗೋ ಹೊತ್ತಿಗೆ ಇಬ್ಬರೂ ಮ್ಯೂಸಿಯಂನ ಒಳಕ್ಕೆ ಪ್ರವೇಶ ಮಾಡಿದ್ದರು. ನಾನು ಅವಸರಿಸಲಿಲ್ಲ. ಅವತ್ತು ಮ್ಯೂಸಿಯಂಗೆ ರಜೆ, ಟಿಕೆಟ್ ಕೊಡೋದಿಲ್ಲ, ಬಾಗಿಲಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರೋದಿಲ್ಲ. ಒಳಗೆ ಏನಿದೆ ನನಗೆ ಗೊತ್ತಿಲ್ಲ. ಕಿಸೆಯಲ್ಲಿನ ಬೆರೆಟ್ಟಾದ ತರಕಿನ ಮೇಲೆ ಕೈಯಿಟ್ಟುಕೊಂಡು ನಿಧಾನವಾಗಿ ಮ್ಯೂಸಿಯಂನ ಹೆಬ್ಬಾಗಿಲ ಕಡೆಗೆ ನಡೆಯತೊಡಗಿದೆ. ಅನತಿ ದೂರದಲ್ಲಿ ಭೀಷಂ ಮತ್ತು ನಂಬಿ ಲಘು ಬಗೆಯಿಂದ ಮ್ಯೂಸಿಯಂನ ಕಡೆಗೆ ಬರುತ್ತಿರುವುದು ಕಾಣಿಸಿತು. ನನ್ನಂತಹ ಬಲಿಷ್ಠನೊಬ್ಬ ಸರಾಗವಾಗಿ ತಳ್ಳಲು ಸಾಧ್ಯವಾಗದಂತಹ ಗಾಜಿನ ಬಾಗಿಲು ಅದು. ತಳ್ಳುವಾಗಲೂ ಒಂದು ಕೈ ಕಿಸೆಯಲ್ಲಿನ ಬೆರೆಟ್ಟ ಮೇಲೆ ಇಟ್ಟುಕೊಂಡೇ ಇದ್ದೆ. ಬಾಗಿಲು ಶಬ್ದ ಮಾಡಲಿಲ್ಲ. ಒಳಗೂ ದಿವ್ಯ ನಿಶಬ್ದವಿತ್ತು. ಪೋಲೆಂಡಿನ ದೊರೆ ಈ ಊರನ್ನು ಆಳಿದ ಕಾಲದ ಮ್ಯೂಸಿಯಂ ಅದು. ಅಲ್ಲಿ ಆಳೆತ್ತರದ ಭಾವಚಿತ್ರಗಳಿದ್ದವು, ಒಂದಷ್ಟು ವಿಗ್ರಹಗಳಿದ್ದವು. ಗಾಜಿನ ಎತ್ತರದ ಕಪಾಟುಗಳಲ್ಲಿ ಸೈನಿಕರ ಶಿರಸ್ತ್ರಾಣ, ಖಡ್ಗ, ಹಳೆಯ ಕಾಲದ ಬಂದೂಕು. ನಡೆಯುತ್ತಿದ್ದ ನಾನು ನನ್ನ ಬೂಟು ಕಟಕಟಿಸುತ್ತಿಲ್ಲ ಮತ್ತು ಚರ್ಮ ನರುಗುಡುತ್ತಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳುತ್ತಿದ್ದೆ. ಆದರೆ ಮ್ಯೂಸಿಯಂನ ಕೆಳಮಹಡಿಯನ್ನ ಪೂರ್ತಿಯಾಗಿ ಸುತ್ತು ಹಾಕಿದರೂ ನನಗೆ ಯಾರೂ ಕಾಣಲಿಲ್ಲ. ಭೀಷಂ ಬಂದು ಹೆಬ್ಬಾಗಿಲ ಬಳಿ ನಿಂತದ್ದು ನೆರಳು ಬೆಳಕಿನ ಕದಲಾಟದಿಂದ ಖಚಿತವಾಗಿತ್ತು. ಆ ಧೈರ್ಯದಲ್ಲೇ ಮೊದಲ ಮಹಡಿಯ ಮೆಟ್ಟಿಲು ಹತ್ತಲು ನಿರ್ಧಾರ ಮಾಡಿದ್ದೆ. ಆರನೇ ಮೆಟ್ಟಿಲು ಹತ್ತಿರಬಹುದು, ಮೊದಲ ಗುಂಡಿನ ಶಬ್ದ ಕೇಳಿಸಿತು. ಮಹಡಿಯ ತುದಿಯಲ್ಲಿ ನಿಂತವನೊಬ್ಬ ಫೈರ್ ಮಾಡಿದ್ದ. ಅದರ ಬೆನ್ನಲ್ಲೇ ಇನ್ನೊಂದು ಗುಂಡು ಹಾರಿದ ಸದ್ದು. ಭೀಷಂ ಅವನನ್ನ ಸಿಗಿದು ಹಾಕಿದ್ದ. ಬೆರೆಟ್ಟಾದ ಗುಂಡು ಸರಿಯಾಗಿ ಅವನ ಮೂಗು ಹಾಗೂ ಹಣೆಯ ಮಧ್ಯಕ್ಕೆ ಬಿದ್ದಿತ್ತು. ಆಗಲೇ ನಾನು ಎರಡೆರಡು ಮೆಟ್ಟಿಲು ಹತ್ತತೊಡಗಿದ್ದು. ಎರಡನೇ ಮಹಡಿಯ ವಿಶಾಲವಾದ ಆವರಣದಲ್ಲಿ ನನಗೆ ಕಾಣಿಸಿದ್ದು ಲಿಬಿಯಾದ ಏಜೆಂಟ್ ಮತ್ತು ಆಜಮ್ ಚೀಮಾ. ಒಂದು ಗ್ರೀಕ್ ವಿಗ್ರಹದ ಬಳಿ ನಿಂತು ಮಾತನಾಡುತ್ತಿದ್ದ ಅವರು ಗುಂಡಿನ ಸದ್ದು ಕೇಳುತ್ತಿದ್ದಂತೆಯೇ ಜಾಗೃತರಾಗಿದ್ದರು. ಆದರೆ ಅಡಗಿಕೊಳ್ಳಲು ಅಲ್ಲಿದ್ದ ವಿಗ್ರಹಗಳ ಹೊರತಾಗಿ ಮತ್ತೇನೂ ಇರಲಿಲ್ಲ. ಒಂದು RDX bomb ನೆಟ್ಟು ಬಂದು ನೂರಾರು ಭಾರತೀಯರನ್ನ ಕ್ಷಣಾರ್ಧದಲ್ಲಿ ಕೊಲ್ಲಬಲ್ಲ ತಾಕತ್ತಿನ ಭಯಾನಕ ಮನುಷ್ಯ ಆಜಮ್ ಚೀಮಾ ಕೈಯಲ್ಲಿ ತನ್ನನ್ನ ರಕ್ಷಿಸಿಕೊಳ್ಳಲು ಒಂದು ಕಟ್ಟಿಗೆಯ ತುಂಡು ಇರಲಿಲ್ಲ.
ಸ್ವಿಟ್ಜರ್ಲೆಂಡಿನಲ್ಲಿ ಅಂಗರಕ್ಷಕರನ್ನ ಇಟ್ಟುಕೊಳ್ಳಬಹುದು, ಆದರೆ ಆಯುಧಗಳನ್ನಲ್ಲ. ಲಿಬಿಯಾದ ಏಜೆಂಟ್ ಯಾರೋ, ಯಾಕೆ ಬಂದಿದ್ದನೋ, ಅವನು ಅಂಗರಕ್ಷಕರನ್ನ ಕರೆತಂದಿರಲಿಲ್ಲ. ಅವರಿಬ್ಬರ ಕೈಲೂ ಆಯುಧಗಳೇ ಇರಲಿಲ್ಲ. ಇದ್ದ ಒಬ್ಬನೇ ಒಬ್ಬ ಅಂಗರಕ್ಷಕನನ್ನ ಭೀಷಂ ಸಿಗಿದು ಹಾಕಿದ್ದ. ಆಗ ಆಗ ಓಡತೊಡಗಿದ ಆಜಂ ಚೀಮಾ. ನಾನು ಬೆರೆಟ್ಟ ಕಿಸೆಯಲ್ಲಿ ಇಟ್ಟುಕೊಂಡೆ. ನನಗೆ ಗೊತ್ತು, ಆಜಂ ಚೀಮಾ ದೊಡ್ಡ ಆಳು, ನಿಜಕ್ಕೂ ಬಲಿಷ್ಠ, 6.5 ಅಡಿ ಎತ್ತರವಿದ್ದಾನೆ. ಆದರೆ ಸಾವು ಬೆನ್ನತ್ತಿದೆ ಎಂಬುದು ಖಚಿತವಾದ ತಕ್ಷಣ ಮನುಷ್ಯ ಪುಕ್ಕಲನಾಗುತ್ತಾನೆ. ತೋಳುಗಳಲ್ಲಿ ಬಡಿದಾಡುವ ತಾಕತ್ತು ಇದ್ದರೂ ಅವನ ಗುಂಡಿಗೆ ಢವಗುಡುತ್ತದೆ, ಮೊಳಕಾಲು ಅದುರುತ್ತವೆ, ಬಡಿದಾಟಕ್ಕೆ ಪ್ರೇರೇಪಿಸುವ ಮೆದುಳ ಸ್ರವಗಳು ಬತ್ತಿ ಹೋಗುತ್ತವೆ. ಇಷ್ಟಕ್ಕೂ ಎಷ್ಟು ದೂರಕ್ಕೆ ಓಡಬಲ್ಲ ಅವನು? ಎರಡನೇ ಮಹಡಿಯಿಂದ ಮೂರನೆಯದ್ದಕ್ಕೆ, ಅಲ್ಲಿಂದ ನಾಲ್ಕನೆಯದ್ದಕ್ಕೆ? No way. ಮೂರನೆಯದ್ದೇ ಕೊನೆಯ ಮಹಡಿ. ಆಜಂ ಚೀಮಾ ವಿಗ್ರಹಗಳ ಹಿಂದೆ ಆಗಾಗ ನಿಲ್ಲುತ್ತಿದ್ದ ಉಸಿರಿಗಾಗಿ. ವಿಗ್ರಹಗಳು ದೊಡ್ಡವಿದ್ದವು, ಬೆರೆಟ್ಟಾಗೆ ಮರೆ. ಆದರೆ ಒಂದು ಕಡೆ ಅವನು ಉಸಿರು ತಿರುಗಿಸಿಕೊಳ್ಳಲು ನಿಂತಾಗ ಕಿಸೆಯಲ್ಲಿನ ಬೆರೆಟ್ಟ ತೆಗೆದು ಸುಮ್ಮನೆ ಎಡಮೂಲೆಯ ಕಿಟಕಿಯ ಕಡೆ ಗುಂಡು ಹಾರಿಸಿದೆ. ನಾನು ನಿರೀಕ್ಷೆ ಮಾಡಿದಂತೆಯೇ ಆಜಂ ಚೀಮಾ ತದ್ವಿರುದ್ಧದ ದಿಕ್ಕಿನಲ್ಲಿ ಕೆಳಮಹಡಿಯ ಕಡೆಗೆ ಓಡತೊಡಗಿದ. ಅಲ್ಲಿಯೇ ನಿಂತಿದ್ದೆ ನಾನು. ನನ್ನ ಕೈಗೆ ಅದ್ಯಾಕೆ ಸಿಕ್ಕಿತೋ, ಅದು ಹೇಗೆ ಸಿಕ್ಕಿತೋ ಗೊತ್ತಿಲ್ಲ. ಅದು ಕಾಂಬೋಡಿಯಾದ ಗಣಪತಿಯ ವಿಗ್ರಹ. ಬುಡದ ಪೈಡ್ ಸ್ಟೈಲ್ಗೆ ಹಾಕಿದ್ದ ಸಿಮೆಂಟಿನ ಕಟ್ಟು ಬಿಚ್ಚಿಕೊಂಡು ಸುಲಭವಾಗಿ ನನ್ನ ಕೈಗೆ ಸಿಕ್ಕಿತ್ತು. ಮೊದಲ ಮೆಟ್ಟಿಲು ಇಳಿಯುತ್ತಿದ್ದಂತೆಯೇ ಅವನ ಮುಖಕ್ಕೆ ಘಟ್ಟಿಸಿದೆ. ಎರಡೂ ಕೈಗಳಿಂದ ಹೊಡೆದ ಹೊಡೆತಕ್ಕೆ ಆಜಂ ಚೀಮಾ ಆಘಾತಗೊಂಡಿದ್ದ. ಆದರೆ ದೈತ್ಯ ದೇಹಿ, ನನಗಿಂತ ಎತ್ತರ. ಕೈಯಲ್ಲಿದ್ದ ಕಲ್ಲಿನ ವಿಗ್ರಹದ ಘಾತ ಎಷ್ಟು ಬಲವಾಗಿತ್ತೆಂದರೆ, ಅಲ್ಲಾ! ಅವನ ಬಾಯಿಂದ ಹೊರಟ ಕೊನೆಯ ಶಬ್ದವೇ ಅದು. ಭೀಷಂ ಬಂದು, ಸಾಕು ನಿಲ್ಸು, ಸಾಕು, ಹೀಸ್ ಡೆಡ್ ಅಂತ ದೊಡ್ಡ ದನಿಯಲ್ಲಿ ಹೇಳೋ ತನಕ ನಾನು ಕಾಂಬೋಡಿಯಾದ ಗಣಪತಿಯ ವಿಗ್ರಹದಿಂದ ಅವನ ಛಿದ್ರಗೊಂಡ ತಲೆಯನ್ನ ಚಚ್ಚುತ್ತಲೇ ಇದ್ದೆ. ಅದಷ್ಟೂ ಹೊತ್ತು ನನ್ನನ್ನ ಏನೋ ಆವರಿಸಿಕೊಂಡಿತ್ತು. ಕೈಲಿದ್ದ ಕಲ್ಲಿನ ಗಣೇಶ ನೆತ್ತರಿನಿಂದ ಕೆಂಪಗಾಗಿದ್ದ. ಎಲ್ಲೋ ಕುಳಿತು ನಿಷ್ಪಾಪಿಗಳನ್ನ RDX ಇಟ್ಟು ಉಡಾಯಿಸುವ ಆಜಂ ಚೀಮಾ ಒಂದು ನಿರ್ಜೀವ ಕಲ್ಲಿನ ಗಣಪತಿಯ ಮೂರ್ತಿಯಿಂದ ಹತನಾಗಿದ್ದ.
ನೀನೇ ಹೀಗಾದ್ರೆ ಹೇಗೆ? ಮರುದಿನ ಭೀಷಂ ನನ್ನನ್ನ ತರಾಟೆಗೆ ತೆಗೆದುಕೊಂಡಿದ್ದ. ಮಾಡಿದ ಅಷ್ಟೂ ಹತ್ಯೆಗಳ ಪೈಕಿ ಇದು ವಿಭಿನ್ನವಾಗಿತ್ತು. ಆದರೆ ಅಷ್ಟೊಂದು ಆವೇಶ ಬೇಕಿತ್ತಾ? ಭೀಷಂನ ಪ್ರಶ್ನೆಗೆ ನನ್ನಲ್ಲಿ ಉತ್ತರವಿರಲಿಲ್ಲ. ಅನಾಲಿಸಿಸ್ ವಿಂಗ್ ನನಗೆ ತರಬೇತಿ ನೀಡಿದ್ದು ನಿಜ. ಆದರೆ ಇಂತಹದ್ದೊಂದು ಕೆಲಸಕ್ಕೆ ನಾನು ಒಪ್ಪಿಕೊಂಡದ್ದೇ ಆವೇಶದಿಂದ, ಆವೇಶದ ಕಾರಣಕ್ಕಾಗಿ. ಆ ಕ್ಷಣಕ್ಕೆ ರ್ಯಾಪರ್ಸ್ ವಿಲ್ನ ಮ್ಯೂಸಿಯಂನಲ್ಲಿ ನನ್ನ ಕೈಗೆ ಕಾಂಬೋಡಿಯಾದ ಗಣೇಶನ ವಿಗ್ರಹ ಸಿಕ್ಕಿದ್ದು ಹೇಗೆ? ಬದುಕಿನ ಕಾಕತಾಳೀಯ ಸಂಗತಿಗಳಿಗೆ ತರ್ಕವಿರೋದಿಲ್ಲ. ಸಾರಿ ಎಂಬಂತೆ ಭೀಷಂನ ಕಡೆಗೆ ನೋಡಿದೆ. ಟೀಮ್ ಲೀಡರ್ ನಾನಾಗಿರಬಹುದು, ಆದರೆ ಭೀಷಂ ನನ್ನ ಪಾಲಿಗೆ ಸದಾ ಗೌರವದ ಹಿರಿಯ. ನಾವು ಕುಳಿತಿದ್ದ ಕೋಣೆಯಲ್ಲಿ ಒಂದು ಮೌನ ನೆಲೆಸಿತ್ತು. ಅದನ್ನು ತಿಳಿಗೊಳಿಸಿದವನು ನಂಬಿ. ಅವನು ತನ್ನ ವೆನಿಜುವೆಲಾದ ಗರ್ಲ್ ಫ್ರೆಂಡ್ ಒಬ್ಬಳ ಬಗ್ಗೆ ತಮಾಷೆಯಾಗಿ ಮಾತನಾಡ್ತಾ ಇದ್ದ. ಆಶ್ಚರ್ಯವೆಂದರೆ ಮೊಟ್ಟ ಮೊದಲ ಬಾರಿಗೆ ನಂಬಿ ತನ್ನ ಗೆಳತಿಯರ ಬಗ್ಗೆ ಮಾತನಾಡಿದ್ದ. ಆಜಂ ಚೀಮಾನ ಹತ್ಯೆಯಿಂದ ಅವನು ಉಲ್ಲಸಿತನಾಗಿದ್ದಾನ? ಅನಾಲಿಸಿಸ್ ವಿಂಗ್ ಪ್ರಕಾರ ಅದಾಗಬಾರದು. ಆದರೆ ಭಾರತದಿಂದ ಹೊರಬಿದ್ದ ನಾವು ಯಂತ್ರಗಳೇನಲ್ಲವಲ್ಲ. ಕೆಲವು ಹತ್ಯೆಗಳು ಉಲ್ಲಸಿತರನ್ನಾಗಿ ಮಾಡಿ ತೀರುತ್ತವೆ. ಜ್ಯೂರಿಚ್ ಹಾಗಿರಲಿ, ನಾವು ಲಿಕ್ಟನ್ಸ್ಟೈನ್ ದಾಟಿ ಜರ್ಮನಿ ತಲುಪಿಕೊಂಡಾಗಲೂ ಗಡಿಗಳಲ್ಲಿ ಪೊಲೀಸರು ಎಚ್ಚರಗೊಂಡಿರಲಿಲ್ಲ. ಆಜಂ ಚೀಮಾನ ಸಿಡಿದ ನೆತ್ತಿಯಿಂದ ಚಿಮ್ಮಿದ ನೆತ್ತರು ನನ್ನ ಅಂಗಿಯ ತುಂಬ ಚಿತ್ತಾರ ಮೂಡಿಸಿತ್ತು. ನಂಬಿಯ ಲಾಂಗ್ ಕೋಟ್ ಧರಿಸಿಕೊಂಡೇ ಅನತಿ ದೂರದ ತನಕ ಡ್ರೈವ್ ಮಾಡಿದವನು ದಾರಿಯಲ್ಲೊಂದು ಕಾಡಿನ ಮರೆಯಲ್ಲಿ ಕಾರ್ ನಿಲ್ಲಿಸಿ ಅಂಗಿ ಬದಲಾಯಿಸಿಕೊಂಡಿದ್ದೆ. ರ್ಯಾಪರ್ಸ್ವಿಲ್ನ ಪುರಾತನ ಮ್ಯೂಸಿಯಂನಲ್ಲಿ ಏಷಿಯನ್ ಮೂಲದ ಮುಸಲ್ಮಾನನಿರಬಹುದಾದ ವ್ಯಕ್ತಿಯೊಬ್ಬನ ಕೊಲೆ ಆಗಿರೋದಾಗಿ ಪತ್ರಿಕೆಗಳಲ್ಲಿ ಸುದ್ದಿಯಾಗಿತ್ತು. ಅದರಲ್ಲಿ ಲಿಬಿಯಾದ ಏಜೆಂಟಿನ ಪ್ರಸ್ತಾಪವೇ ಇರಲಿಲ್ಲ. ಅವನು ಮ್ಯೂಸಿಯಂನಿಂದ ಹೊರಬಿದ್ದದ್ದನ್ನ ನಂಬಿ ಗಮನಿಸಿದ್ದ. ಆದರೆ ಗುಂಡಿನ ಮೊರೆತವೇ ಇಲ್ಲದೆ ಪ್ರಶಾಂತ ಮುಂಜಾವಿನಲ್ಲಿ ನಡೆದು ಹೋದ ಕೊಲೆಯನ್ನ ರ್ಯಾಪರ್ಸ್ವಿಲ್ನ ಪೊಲೀಸರೇ ತುಂಬಾ ತಡವಾಗಿ ಗಮನಿಸಿದ್ದರು. ಸತ್ತವನು ಹವಾಲಾ ಏಜೆಂಟನಿರಬಹುದಾ ಎಂಬ ಒಂದು ಸಾಲು ವರದಿಯಲ್ಲಿ ಕಾಣಿಸಿಕೊಂಡಿತ್ತು. ಸ್ವಿಟ್ಜರ್ಲೆಂಡಿನ ಸೆಕ್ಯೂರಿಟಿ ಕಂಪನಿ ತನ್ನ ಸೆಕ್ಯೂರಿಟಿ ಗಾರ್ಡ್ನ ಸಾವಿಗೆ ಅನುಕಂಪ ವ್ಯಕ್ತಪಡಿಸಿ ಅವನ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಿತ್ತು. ಅವನನ್ನೇಕೆ ಕೊಂದಿರಿ ಅಂತ ಕಾರ್ಲೋಸ್ ಮಾಥುರ್ ಕೇಳುವಂತೆಯೇ ಇರಲಿಲ್ಲ. ಮೊದಲ ಗುಂಡು ಹಾರಿಸಿದ್ದೇ ಅವನು. ಕೈಯಲ್ಲಿ ಕಲಾಶ್ನಿಕಾವ್ ಹಿಡಿದವನನ್ನ ಅಮಾಯಕನು ಎನ್ನಲಾದೀತಾ?
ಭೀಷಂ ಕೂಡ ಆ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ನಾವು ಜರ್ಮನಿಯಲ್ಲಿ 2 ದಿನ ಕಳೆದ ನಂತರವೇ ಸೌರವ್ ಅಲ್ಲಿಗೆ ರೆಡ್ಡಿಯನ್ನ ಕರೆದುಕೊಂಡು ಬಂದದ್ದು. 2 ದಿನಗಳಲ್ಲಿ ರೆಡ್ಡಿ ಅರ್ಧ ಗಾತ್ರ ಕಳೆದುಕೊಂಡು ಬಿಳಚಿ ಹೋದಂತಾಗಿದ್ದ. ಬ್ಯಾಡ್ ಸ್ಟಮಕ್ ನಿಜಕ್ಕೂ ಮನುಷ್ಯನನ್ನ ಕರಗಿಸಿ ಮೆತ್ತಗೆ ಮಾಡಿಬಿಡುತ್ತದೆ. ಜ್ಯೂರಿಚ್ನಲ್ಲಿ ತಿಂದ ಪಾಸ್ತಾದ ಬಗ್ಗೆ ಇನ್ನಿಲ್ಲದ ಅಪಶಬ್ದಗಳಲ್ಲಿ ಶಾಪ ಹಾಕುತ್ತಾ ಆಗಾಗ ಬಾತ್ರೂಮಿಗೆ ಹೋಗಿ ಬರುತ್ತಿದ್ದ ರೆಡ್ಡಿ ಬಾಕಿ ಉಳಿದ ಕೊಂಚವೇ ಕೊಂಚದ ಕೆಲಸದ ಬಗ್ಗೆ ನಿರಾಶನಾಗಲಿ ನಿರುತ್ಸಾಹಿಯಾಗಲಿ ಆಗಿರಲಿಲ್ಲ. ಅವನನ್ನ ಒಂದೇ ಒಂದು ಸಲ ವೈದ್ಯರ ಬಳಿಗೆ ನಾನು ಕರೆದೊಯ್ಯಬೇಕಿತ್ತು. ಬಹಳ ಬಹಳ ದೊಡ್ಡ ತಪ್ಪು ಮಾಡಿದ್ದೆ. ಏಕೆಂದರೆ ಅದರ ಮರುವಾರದಲ್ಲೇ ನಾನು ಲಂಡನ್ಗೆ ಹೊರಡಬೇಕಿತ್ತು. ಅದು ಅನಿರೀಕ್ಷಿತ ಅಪ್ಪಣೆ. ಲಿಕ್ಟನ್ಸ್ಟೈನ್ ಬ್ಯಾಂಕಿನ ಸೇಫ್ ಡೆಪಾಸಿಟ್ ಬಾಕ್ಸಿನಲ್ಲಿ ಹಾಗಂತ ಕಾರ್ಲೋಸ್ ಮಾಥೂರ್ ಚೀಟಿ ಇಟ್ಟಿದ್ದ. ಜೊತೆಗೆ ಒಂದೇ ಒಂದು ಸಾಲಿನ ಮೆಚ್ಚುಗೆಯ ಸಂದೇಶವಿರಿಸಿದ್ದ. ಮ್ಯೂಸಿಯಂ ತುಂಬ ಸುಂದರವಾಗಿತ್ತು ಅಂತ. ವಿಷಯ ಹೇಳಿದ್ದಿದ್ದರೆ ಎಲ್ಲರಿಗೂ ಖುಷಿಯಾಗಿರ್ತಾ ಇತ್ತು. ಆದರೆ ಸೌರವ್ ಎಂದಿನಂತೆ ಬೆಲ್ಜಿಯಂಗೆ ಹೋಗಿದ್ದ. ನಮ್ಮ ಪಟ್ಟಿಯಲ್ಲಿ ಉಳಿದಿರುವುದು ಕೆಲವರೇ ಆದರೂ ಯಾವ ಕ್ಷಣದಲ್ಲಿ ಯಾವನು ಕಾಣಿಸಿಕೊಳ್ಳುತ್ತಾನೋ? ಬಟರ್ಫ್ಲೈ ಅಬು ಡೇರಾ ಇಸ್ಮಾಯಿಲ್ ಖಾನ್ನ ಹತ್ಯೆಯ ನಂತರ ಸೌರವ್ ವಿಪರೀತ ಆನಂದದಿಂದಿದ್ದ. ಅವನ ಪ್ಲಾನ್ ಪಕ್ಕಾ ಕೆಲಸ ಮಾಡಿತ್ತು. ಬೆರೆಟ್ಟಾದಿಂದ ಫೈರ್ ಮಾಡಿದಷ್ಟೇ ಕರಾರುವಕ್ಕಾಗಿ ಅವನ ಕಾರ್ ಬಾಂಬ್ ಕೆಲಸ ಮಾಡಿತ್ತು. ಕೈಯಲ್ಲಿ ಕಲಾಶ್ನಿಕಾವ್ ಹಿಡಿದು ನಿಂತ ಉಗ್ರನನ್ನಾಗಲಿ ಅವನ ಬೆಂಗಾವಲಿನವನನ್ನಾಗಲಿ ಹಣೆಗೆ ಗುರಿಯಿಟ್ಟು ತೆಗೆದು ಬಿಡುವಲ್ಲಿ ನಾವ್ಯಾರೂ ಹಿಂಜರಿಯುವವರಲ್ಲ, ಹಿಂಜರಿಯಬೇಕಾಗಿಯೂ ಇಲ್ಲ. ಆದರೆ ನಮ್ಮ ಪಟ್ಟಿಯಲ್ಲಿ ಇಲ್ಲದವರನ್ನ? ನೋ ವೇ, ಅವರನ್ನ ಮುಟ್ಟಲೇ ಕೂಡದು. ಕಾರ್ಲ್ಸ್ ರೂಹೆಯಲ್ಲಿ ನಾವು ಅಕಸ್ಮಾತಾಗಿ ಜರ್ಮನ್ ಬಾಡಿಗಾರ್ಡ್ ಒಬ್ಬನನ್ನ ಕೊಂದ ಬಗ್ಗೆಯೇ ನನಗಿನ್ನೂ ಪಶ್ಚಾತ್ತಾಪವಿತ್ತು. ಮಾಫಿಯಾದವನೇ ಇರಬಹುದು, ಆದರೆ ನಾವು ಅವನನ್ನ ಮುಟ್ಟಬೇಕಾಗಿರಲಿಲ್ಲ. ಹಾಗಂದ್ರೆ ಏನರ್ಥ? ಕಾಶ್ಮೀರದಲ್ಲಿ ಸೈನ್ಯದವರು ಒಬ್ಬ ಭಯೋತ್ಪಾದಕನನ್ನ ಕೊಲ್ಲೋಕ್ ಹೋಗಿ ಹತ್ತಾರು ನಾಗರಿಕರನ್ನ ಕೊಲ್ಲೋದಿಲ್ವೇ? ನಾವು ಒಬ್ಬನನ್ನ ಅಕಸ್ಮಾತ್ತಾಗಿ ಕೊಂದಿದ್ದು ತಪ್ಪಾಗಿ ಹೋಯ್ತಾ? ಈ ತನಕ 15 ಜನರನ್ನ ಕೊಂದಿದ್ದೇವೆ. 15, 15 you know. ಸಾಮಾನ್ಯರೇನಲ್ಲ, ಲೀಡರ್ಗಳನ್ನೇ ಕೊಂದಿದ್ದೀವಿ. ಸುಮ್ಮನೆ ಆಯ್ತಾ? ರೆಡ್ಡಿ ವಾದಕ್ಕೆ ಬೀಳುತ್ತಿದ್ದ. ಅವನು ಹೇಳಿದ್ದು ಸತ್ಯವಿತ್ತು. ಕಾಶ್ಮೀರದಲ್ಲಿ ಅಮಾಯಕರು ಸತ್ತದ್ದು ಸುಳ್ಳಲ್ಲ. ಯುದ್ಧವೆಂದರೇನೆ ಸಾವು. ಆದರೆ ಸೈನ್ಯ ಅನಿವಾರ್ಯವಾಗಿ ನಿರ್ದಯಿಯಾಗುತ್ತದೆ. ಜನರ ಗುಂಪಿನ ಮಧ್ಯೆ ತಲೆ ಮರೆಸಿಕೊಂಡ ಭಯೋತ್ಪಾದಕನನ್ನ ಆಯ್ದು ಹುಡುಕಿ ನಿರ್ಜನ ಜಾಗದಲ್ಲಿ ಕಾರ್ನರ್ ಮಾಡಿ ಕೊಲ್ಲಲು ಆಗೋದಿಲ್ಲ. ಪೊಲೀಸರು ಕ್ರುದ್ಧಗೊಂಡ ಸಮೂಹದ ಮೇಲೆ ಫೈರ್ ಮಾಡ್ತಾರೆ. ಕೆಟ್ಟವರೇ ಸಾಯ್ತಾರಾ?
ಆದರೆ ಇದು ಕಾಶ್ಮೀರವಲ್ಲ, ಯುರೋಪ್ನಲ್ಲಿದ್ದೇವೆ. ಭಾರತೀಯ ಏಜೆಂಟರು ಒಬ್ಬೇ ಒಬ್ಬ ಅಮಾಯಕನನ್ನ ಕೊಂದರು ಅಂತ ಪ್ರಚಾರವಾದರೆ ಭಯೋತ್ಪಾದಕರು ಮುಂಬೈ ದಾಳಿ ಮಾಡಿ ಪಡೆದ ಕುಖ್ಯಾತಿಗಿಂತ ಹೆಚ್ಚಿನ ಕುಖ್ಯಾತಿಯನ್ನ ಭಾರತ ಪಡೆಯುತ್ತದೆ. ಮುಖ್ಯವಾಗಿ ಮಾಯಿನೋ ಗಾಂಧಿ ಅವಮಾನಕ್ಕೆ ಈಡಾಗುತ್ತಾರೆ. ಬಂದೂಕು ಹಿಡಿದ ಲಷ್ಕರ್ನ ಮುಜಾಹಿದೀನ್ ನಿಸ್ಸಹಾಯಕರಾದ ಹೆಂಗಸರನ್ನ, ಮಕ್ಕಳನ್ನ ಕೊಲ್ಲುತ್ತಾನೆ. ಅವನ ಉದ್ದೇಶವೇ ಅದು. ಅವನಿಗೂ ನಮಗೂ ಇರುವ ವ್ಯತ್ಯಾಸ ಕೂಡ ಅದೇ. ಹಾಗಂತ ಭೀಷಮ್ ತಿಳಿ ಹೇಳ್ತಾ ಇದ್ದ. ಬಿಡಿ, ಇದೆಲ್ಲ ಫಿಲಾಸಫಿ ಮಾತನಾಡಿ ಏನ್ ಪ್ರಯೋಜನ? ನಾವು ಫಿಲಾಸಫಿ ಮಾತಾಡೋದೇ ಆಗಿದ್ರೆ ದಿಲ್ಲಿಯ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ಗಳಾಗಿ ಈಗ ಬರುತ್ತಿರೋದಕ್ಕಿಂತ 2 ಪಟ್ಟು ಸಂಬಳ ತಗೋತಾ ಇದ್ವಿ. ನಾವು ಅದಲ್ವಲ್ಲ, ಆಗ್ಬೇಕಾಗಿರೋ ಕೆಲಸದ ಬಗ್ಗೆ ಮಾತಾಡೋಣ ಅಂದು ಇಡೀ ವಾದ ಮುಗಿಸ್ತಾ ಇದ್ದವನು ನಂಬಿ. ಆದರೆ ಈಗ ಲಂಡನ್ಗೆ ಬಂದಿದ್ದವರು ನಾವು ಮೂರೇ ಜನ, ನಂಬಿ, ಭೀಷಮ್ ಮತ್ತು ನಾನು. ಅಲ್ಲಿನ ಪಾರ್ಕ್ ಲೇನ್ ಹೋಟೆಲ್ನಲ್ಲೇ ಮೂರೂ ಜನ ಬೇರೆ ಬೇರೆ ರೂಮ್ ಮಾಡಿಕೊಂಡಿದ್ದೆವು. ಕಾರ್ಲೋಸ್ ಮಾಥುರ್ ಆ ಬಗ್ಗೆ ಸ್ಪಷ್ಟ ಆದೇಶ ನೀಡಿದ್ದ. ಅದೇ ಹೋಟೆಲಿನ ಲಾಬಿಯಲ್ಲಿ ನಮಗೆ ಒಬ್ಬ ಮಾಹಿತಿದಾರ ಸಿಕ್ಕಲಿದ್ದ. ಭಾರತೀಯನ, ಪಾಕಿಸ್ತಾನಿಯ, ಏಷ್ಯನ್, ಯುರೋಪಿಯನ್, ಓಹೋ ಗೊತ್ತಿರಲಿಲ್ಲ. ಅವನು ಯಾವಾಗ ಬರಲಿದ್ದಾನೆ ಎಂಬುದು ಗೊತ್ತಿರಲಿಲ್ಲ. ನಾವು ಮೂರೂ ಜನ ಸರದಿಯ ಮೇಲೆ ಇಂತಿಷ್ಟು ಗಂಟೆ ಅಂತ ಲಾಬಿಯಲ್ಲಿ ಕುಳಿತಿರಬೇಕು. ಬರುವ ಮಾಹಿತಿದಾರನನ್ನ ಕಣ್ಣ ಕಾಂಟ್ಯಾಕ್ಟಿನಲ್ಲೇ ಗುರುತು ಹಿಡಿಯಬೇಕು. ಬರುವವನು ಹತ್ತಿರಕ್ಕೆ ಬಂದು ಕೈಕುಲುಕಿ ವಾರಣಾಸಿ ಅನ್ನುತ್ತಾನೆ. ಅದಷ್ಟೇ ಕೋಡ್ವರ್ಡ್. ಅವನೊಂದಿಗೆ ಎದ್ದು ಹೋಗಿ ರಸ್ತೆಯುದ್ದಕ್ಕೂ ಮಾತನಾಡುತ್ತಾ ನಡೆಯಬೇಕು. ಅದನ್ನ ನಮ್ಮ ಪೈಕಿ ಉಳಿದಿಬ್ಬರು ಗಮನಿಸುತ್ತಾ ಅನತಿ ದೂರದಿಂದ ಹಿಂಬಾಲಿಸುತ್ತಿರಬೇಕು. ಅನಾಲಿಸಿಸ್ ವಿಂಗ್ನ ಯಾವ ಏಜೆಂಟನೂ ಮಾಹಿತಿದಾರರನ್ನ ಒಬ್ಬಂಟಿಯಾಗಿ ಅಪರಿಚಿತ ಸ್ಥಳಗಳಲ್ಲಿ ಭೇಟಿ ಆಗಕೂಡದು. ಅದು ವಿಂಗ್ನ ನಿಯಮ. ಯಾರಿಗೊತ್ತು, it may be a trap. ಅವನು ಯಾವತ್ತು ಬರ್ತಾನೆ? ಸೋಮವಾರ, ಮಂಗಳವಾರ, ಬುಧವಾರ, ಯಾವತ್ತಾದರೂ ಬರಬಹುದು. ಹೀಗೆ ಯಾವುದೋ ಅಪರಿಚಿತ ಅನಾಮಧೇಯ ಮಾಹಿತಿದಾರನಿಗಾಗಿ ಕಾಯುವುದು ನಮಗ್ಯಾರಿಗೂ ಹೊಸದಲ್ಲ. ಮೊದಲೆಲ್ಲ ಇಂತಹ ನಿರೀಕ್ಷೆಗಳು ಇಂಟ್ರೆಸ್ಟಿಂಗ್ ಅನಿಸುತ್ತಿದ್ದವು. ಈಗ ಕಿರಿಕಿರಿ ಆಗುತ್ತವೆ. ಲ್ಯಾವಿ ಹೇಳಿದ್ದು ನಿಜವಾ? ನನಗೆ ವಯಸ್ಸಾಗ್ತಾ ಇದೆಯಾ?
ಅವನು ಮೊದಲ ದಿನ ಬರಲಿಲ್ಲ. ಎರಡನೆಯ ಮಧ್ಯಾಹ್ನ ನಾನೇ ಲಾಬಿಯಲ್ಲಿ ಕುಳಿತಿದ್ದೆ, ರಿಲೀವ್ ಮಾಡಲಿಕ್ಕಾಗಿ ನಂಬಿ ಬಂದು ಕೂರೋ ತನಕ. ನನಗೆ ಅದು ಸಂಜೆಯ ವಾಕ್ ಹೊರಡುವ ಹೊತ್ತು. ಹೊರಗೆ ಚಳಿಯಿತ್ತು. ಲಾಂಗ್ ಕೋಟ್ ಧರಿಸಿ ಕೊರಳಿಗೊಂದು ಮಫ್ಲರ್ ಸುತ್ತಿಕೊಂಡು ಮಂಕಾಗಿದ್ದ ಸೂರ್ಯನ ಕಡೆಗೊಮ್ಮೆ ನೋಡಿ ಲಘುಬಗೆಯಿಂದ ಹೊರಟೆ. ಮೊದಲ 10 ನಿಮಿಷ ಏನೂ ಅನ್ನಿಸಲಿಲ್ಲ. ಆದರೆ ಹೋಟೆಲಿನಿಂದ ಅನತಿ ದೂರ ನಡೆದು ಒಂದು ಸ್ಕ್ವಯರ್ ದಾಟಿ ಎಡಕ್ಕೆ ತಿರುಗುತ್ತಿದ್ದಂತೆಯೇ ಆ ಭಾವನೆ ಶುರುವಾಯಿತು. ಬೆನ್ನ ಹಿಂದೆ ಯಾರೋ ಇದ್ದಾರೆ. ಓಹೋ, ಇರಲಿಕ್ಕಿಲ್ಲ. ಮೊದಲು ಹಾಗಂತ ನನಗೆ ನಾನೇ ಹೇಳ್ಕೊಂಡೆ. ಆದರೆ ನನ್ನ ಸಿಕ್ಸ್ತ್ ಸೆನ್ಸ್ ಜಾಗೃತವಾಗಿತ್ತು. ನನ್ನನ್ನು ಯಾರೋ ಹಿಂಬಾಲಿಸುತ್ತಿದ್ದಾರೆ. ಈ ಬಾರಿ ಕಿಬ್ಬೊಟ್ಟೆಯ ಆಳದಲ್ಲಿ ನೋವು ಕಾಣಿಸಿಕೊಳ್ಳಲಿಲ್ಲ. ಗಂಟಲಲ್ಲಿ ಏನೋ ಅಡ್ಡಬಿದ್ದಂತೆ. ಓಹೋ, ಯಾವುದೂ ಇಲ್ಲ. ಆದರೆ ನನಗೆ ನಿಚ್ಚಳವಾಗಿ ಅನ್ನಿಸತೊಡಗಿತು, ಯಾರೋ ಖಂಡಿತವಾಗಿಯೂ ಹಿಂಬಾಲಿಸುತ್ತಿದ್ದಾರೆ. ಪಕ್ಕನೆ ನಿಂತು ಹಿಂತಿರುಗಿ ನೋಡಿದರೆ ಹಿಂಬಾಲಿಸುತ್ತಿರುವ ವ್ಯಕ್ತಿಗೆ ಅದು ಗೊತ್ತಾಗುತ್ತದೆ. ಹೆದರುತ್ತಿದ್ದೇನೆ ಅಂತ ಅಂದುಕೊಳ್ಳುತ್ತಾನೆ. ಮನಸ್ಸನ್ನ ನಿಯಂತ್ರಣಕ್ಕೆ ತಂದುಕೊಂಡು ನಡೆಯತೊಡಗಿದೆ. ಯಾವುದೋ ಎರಡು ಕಣ್ಣು ನನ್ನ ಬೆನ್ನು ಚುಚ್ಚುತ್ತಿವೆ ಅನ್ನಿಸತೊಡಗಿತು. ಯಾರೋ ಖಂಡಿತವಾಗಿಯೂ ಹಿಂಬಾಲಿಸುತ್ತಿದ್ದಾರೆ. Strong feeling. ನನಗೆ ಇದೆಂತಹದ್ದೋ ಅತಿಮಾನುಷ ಶಕ್ತಿ ಇದೆ ಅಂತ ನಾನು ಯಾವತ್ತೂ ಅಂದುಕೊಂಡಿಲ್ಲ. ಸಿಕ್ಸ್ತ್ ಸೆನ್ಸ್ ಎಂಬುದು ಎಲ್ಲರಿಗೂ ಇರುತ್ತದೆ. ಆದರೆ ನಾನು ಅತಿ ಚಿಕ್ಕ ವಿಷಯಗಳನ್ನು ಗಮನಿಸುವ ಮನುಷ್ಯ. ನನಗೆ ಒಂದು ವಿಷಯ ಗೊತ್ತು, ಅಪಾಯಗಳು ಏಕಾಏಕಿ ಬರೋದಿಲ್ಲ. ಒಂದಷ್ಟು ಸನ್ನೆ ಸಂಕೇತ ಕಳಿಸಿಯೇ ಬರುತ್ತವೆ. ಸಿಕ್ಸ್ತ್ ಸೆನ್ಸ್ ಅದನ್ನು ಗಮನಿಸುತ್ತದೆ. ದಡ್ಡರು ಅವುಗಳನ್ನು ಅಸಡ್ಡೆ ಮಾಡಿ ಮುನ್ನಡೆಯುತ್ತಾರೆ. ನಾನು ಪ್ರತಿಯೊಂದನ್ನೂ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಈ ವಿಷಯದಲ್ಲಿ ನಾನು ಸೋತದ್ದು, ಯಾಮಾರಿದ್ದು ನನಗೆ ನೆನಪಿಲ್ಲ. ನಾನು ಪಿಸ್ತೂಲ್ ತರಬೇಕಿತ್ತು. ಒಂದು ಗಾಜಿನ ಬಾಗಿಲಿರುವ ಬೊಂಬೆಯ ಅಂಗಡಿಯ ಮುಂದೆ ಪಕ್ಕನೆ ನಿಂತು ಅದರ ಪ್ರತಿಫಲನದಲ್ಲಿ ನನ್ನನ್ನು ಹಿಂಬಾಲಿಸುತ್ತಿರುವವರು ಯಾರು ಅಂತ ನೋಡುವ ಯತ್ನ ಮಾಡಿದೆ. ಗೊತ್ತಾಗಲಿಲ್ಲ. ಎದುರಿಗಿದ್ದ ಪಾರ್ಕ್ನಲ್ಲಿ ಒಂದು ಸುತ್ತು ಹಾಕೋಣವೆಂದುಕೊಂಡಿದ್ದೇನಾದರೂ ಅಲ್ಲಾಗಲೇ ಕತ್ತಲಿತ್ತು. ಓಹೋ, not safe. ನನ್ನಲ್ಲಿ ಪಿಸ್ತೂಲ್ ಇಲ್ಲ. ಇಂಗ್ಲೆಂಡ್ನಂತಹ ದೇಶದಲ್ಲಿ ರಸ್ತೆಯ ಮೇಲೆ ಇಂತಹ ಇಳಿ ಸಂಜೆಯಲ್ಲಿ ನನ್ನ ಮೇಲೆ ಹಲ್ಲೆ ಆಗುತ್ತದಾ?
ಅದು ಸುಲಭವಲ್ಲ. ಆದರೆ ನಾನು ಪಿಸ್ತೂಲ್ ಇಟ್ಟುಕೊಂಡಿದ್ದೇನೆ ಅಂತ ನನ್ನನ್ನು ಹಿಂಬಾಲಿಸುತ್ತಿರುವ ಮನುಷ್ಯ ಅನುಮಾನಿಸಿರಬಹುದಲ್ಲವಾ? ಅವನು ಹಾಗಂದುಕೊಂಡಿದ್ದರೆ ಒಳ್ಳೆಯದೇ. ಆದರೆ ಬೆನ್ನತ್ತಿರುವುದು ಬ್ರಿಟನ್ ಪೊಲೀಸರ, ಅದರ ಬೇಹು ಪಡೆಯವರ? ಅಕಸ್ಮಾತ್ ಇಂಗ್ಲೆಂಡಿನ ಪೊಲೀಸರಿಗೆ ನಮ್ಮ ಬಗ್ಗೆ ಸುಳಿವು ಸಿಕ್ಕಿರೋದೇ ಆದರೆ ನಾವು ತಕ್ಷಣ ಇಲ್ಲಿಂದ ಹೊರಟು ಬಿಡೋದು ಕ್ಷೇಮ. ಹಾಗಂತ ಅಂದುಕೊಳ್ಳುತ್ತಲೇ ಅನತಿ ದೂರ ನಡೆಯುವ ಹೊತ್ತಿಗೆ ನನ್ನನ್ನು ಯಾರೋ ಹಿಂಬಾಲಿಸುತ್ತಿದ್ದಾರೆ ಎಂಬ ಭಾವ ಇದ್ದಕ್ಕಿದ್ದಂತೆ ಮರೆಯಾಗಿತ್ತು. Once again sixth sense. ಇಲ್ಲ, ಈಗ ಯಾರೂ ಬೆನ್ನತ್ತಿಲ್ಲ ಅಂತ ಖಡಾಖಂಡಿತವಾಗಿ ಅನ್ನಿಸಿತು. ಆದರೂ ತಕ್ಷಣ ಹೋಟೆಲ್ಗೆ ಹಿಂತಿರುಗಲಿಲ್ಲ. ಕೆಲ ಹೊತ್ತು ಒಂದು ಚಿಕ್ಕ ರೆಸ್ಟೋರೆಂಟಿನಲ್ಲಿ ಕಿಟಕಿಯ ಪಕ್ಕದಲ್ಲೇ ಕುಳಿತು ಕಾಫಿ ಕುಡಿದೆ. ಯಾರಾದರೂ ಗಮನಿಸ್ತಾ ಇದ್ದಾರಾ? ನೋಡಿದೆ. ಯಾರೂ ಗಮನಿಸುತ್ತಿಲ್ಲ ಅಂತ ಕನ್ಫರ್ಮ್ ಆದ ಮೇಲೆಯೇ ಒಂದು ಟ್ಯಾಕ್ಸಿ ಹಿಡಿದು ಹೋಟೆಲ್ಗೆ ಹಿಂತಿರುಗಿದೆ. ಅವತ್ತು ನನಗೆ ತುಂಬಾ ಸಿಟ್ಟು ಬಂದದ್ದು ಭೀಷಮ್ನ ಮೇಲೆ. ಯಾಕಂದರೆ ನಾಳೆ ಕೇಳೋಣ.